ಕರ್ನಾಟಕ ಪಂಚಶೀಲ ಸಾಹಿತ್ಯ ಕಲಾ ಸಮಿತಿ ಬೀದರ್ ವತಿಯಿಂದ ಅರ್ಜುನ ಕಾಂಚೆ ಹಾಗೂ ಸೂರ್ಯಕಾಂತ್ ಅವರ ನೇತೃತ್ವದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ಕ್ಯಾಲೆಂಡರ್ ಮುದ್ರಿಸಿದ್ದು, ಬೀದರ್ ನಗರದ ಅಂಬೇಡ್ಕರ್ ವೃತ್ತದ ಬಳಿ ಹೊಸ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು. ಸತತ ನಲವತ್ತು ವರ್ಷಗಳಿಂದ ಸಂಗೀತ ಭಜನೆ ರೂಪದಲ್ಲಿ ಕರ್ನಾಟಕ ಪಂಚಶೀಲ ಸಾಹಿತ್ಯ ಕಲಾ ಸಮಿತಿ ಬೀದರ್ ವತಿಯಿಂದ ಧಮ್ಮ ಪ್ರಚಾರ ಮಾಡಲಾಗ್ತಾ ಇದೆ. ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್, ತಥಾಗತ ಗೌತಮ ಬುದ್ಧರ ಮಹಾಪುರುಷರ ವಿಚಾರಧಾರೆ ಸಾರುವ, ಅವರ ಜೀವನಗಾಥೆ ಸಾರುವ ಕ್ಯಾಲೆಂಡರ್ ಮುದ್ರಿಸಿ ಕಳೆದ ನಾಲ್ಕು ವರ್ಷಗಳಿಂದ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಎಲ್ಲರಿಗೂ ವಿತರಿಸಲಾಗ್ತಾ ಇದೆ ಎಂದು ಸೂರ್ಯಕಾಂತ್ ಅವರು ಮಾತನಾಡಿ ತಿಳಿಸಿದರು. ಈ ಕುರಿತಾಗಿ ಮುಖಂಡರಾದ ಮಾರುತಿ ಬೋದೆ, ರಮೇಶ್ ಡಾಕುಳ್ಗಿ ಹಾಗೂ ಶಶಿಕಾಂತ್ ಪೊಲೀಸ್ ಪಾಟೀಲ್ ಚೌಳಿ ಅವರು ಮಾತನಾಡಿ, ಪಂಚಶೀಲ ಸಾಹಿತ್ಯ ಕಲಾ ಸಮಿತಿಯವರು ಹೊರತಂದಿರುವ ಕ್ಯಾಲೆಂಡರ್ ಸಾಮಾನ್ಯ ಕ್ಯಾಲೆಂಡರ್ ಅಲ್ಲ, ಬದಲಾಗಿ ಆ ಕ್ಯಾಲೆಂಡರ್ ಅದರದ್ದೇ ಆದ ವಿಶೇಷತೆ ಹೊಂದಿದೆ. ಇಡೀ ದಲಿತ ಸಮುದಾಯದ ಚರಿತ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತಥಾಗತ ಗೌತಮ ಬುದ್ಧರ ಜೀವನ ಸಾಧನೆ, ಘಟನೆ ಹಾಗೂ ಶೋಷಿತ ಸಮುದಾಯದವರಿಗಾಗಿ ಮಾಡಿದ ತ್ಯಾಗ ಬಲಿದಾನ ಮಾಡಿದ ಮಹಾಪುರುಷರ ಜನ್ಮದಿನ ಸಾಧನೆಯ ಬಗ್ಗೆ ಸಾರುವ, ಎಲ್ಲರಲ್ಲಿ ಜಾಗೃತಿ ಮೂಡಿಸುವ ಕ್ಯಾಲೆಂಡರ್ ಇದಾಗಿದೆ. ಹಾಗಾಗಿ ಕಡ್ಡಾಯವಾಗಿ ದಲಿತರು, ಪ್ರಗತಿಪರರು, ಹಿತಚಿಂತಕರು ಈ ಕ್ಯಾಲೆಂಡರ್ ಖರೀದಿ ಮಾಡಿ ನಿಮ್ಮ ನಿಮ್ಮ ಮಕ್ಕಳಿಗೆ, ಯುವ ಪೀಳಿಗೆಗೆ ಈ ಕ್ಯಾಲೆಂಡರ್ನಲ್ಲಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಸಾಧನೆ, ತಥಾಗತ ಗೌತಮ ಬುದ್ಧರ ಚರಿತ್ರೆ, ಶೋಷಿತ ಸಮುದಾಯದವರಿಗಾಗಿ ತ್ಯಾಗ ಬಲಿದಾನ ಮಾಡಿದ ಮಹಾಪುರುಷರ ಬಹಳಷ್ಟು ವಿಚಾರಗಳು ಗೊತ್ತಾಗಲಿದೆ. ಹಾಗಾಗಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ಯಾಲೆಂಡರ್ ಖರೀದಿಸುವ ಮೂಲಕ ಹೊಸ ವಿನೂತನ ಕ್ಯಾಲೆಂಡರ್ ಹೊರತಂದಿರುವ ಪಂಚಶೀಲ ಸಾಹಿತ್ಯ ಕಲಾ ಸಮಿತಿಯವರಿಗೆ ಪ್ರೋತ್ಸಾಹಿಸಿ ಎಂದು ಈ ಮೂಲಕ ಮಾತನಾಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ಅರ್ಜುನ್ ಕಾಂಚೆ, ಸೂರ್ಯಕಾಂತ್, ರಾಜ್ಕುಮಾರ್ ಮೂಲಭಾರತಿ, ಅಂಬದಾಸ್ ಗಾಯಕ್ವಾಡ್, ಶ್ರೀಪತರಾವ್ ದೀನೆ, ಪ್ರದೀಪ್ ನಾಟೇಕರ್ ಅವರು ಸೇರಿದಂತೆ ಇನ್ನಿತರರು ಇದ್ದರು.
ಎಲ್ರಿಗೂ ಬೀದರ್ ನಗರದ ಸಮಸ್ತ ನ ಜನರಿಗೆ ಕರ್ನಾಟಕ ಪಂಚಶೀಲ್ ಕಲಾ ಸಮಿತಿ ವತಿಯಿಂದ ಜೈಭೀಮಗಳನ್ನು ಸಲ್ಲಿಸುತ್ತೇನೆ. ಬಂಧುಗಳೇ, ಈ ಒಂದು ಕರ್ನಾಟಕ ಪಂಚಶೀಲ ಕಲಾ ಸಾಹಿತ್ಯ ಸಮಿತಿ ಸುಮಾರು ನಲವತ್ತು ವರ್ಷದಿಂದ ಸಮಾಜದ ಒಂದು ಸಂಗೀತ ರೂಪದಲ್ಲಿ ಧರ್ಮ ಪ್ರಚಾರ ಮತ್ತು ಧಮ್ಮ ಸಂದೇಶವನ್ನು ಕೊಡ್ತಾ ಬರ್ತಾ ಇದೆ. ಆ ಒಂದು ನಿಮಿತ್ತವಾಗಿ ಸುಮಾರು ನಾಲ್ಕು ವರ್ಷದಿಂದ ಕರ್ನಾಟಕ ಪಂಚಶೀಲ ಕಲಾ ಸಮಿತಿ ವತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ತಥಾಗತ ಭಗವಾನ್ ಬುದ್ಧರ ಮತ್ತು ಸಮಾಜ ಸುಧಾರಕರ ಒಂದು ಕ್ಯಾಲೆಂಡ್ರನ್ನು ಬಿಡುಗಡೆಯನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ. ಬಂಧುಗಳೇ, ಈ ಒಂದು ಕ್ಯಾಲೆಂಡರ್ ಬಿಡುಗಡೆಯಲ್ಲಿ ಸಮಸ್ತ ಸಮಾಜದ ಮುಖಂಡರ ಒಂದು ಸಂಯುಕ್ತ ಒಂದು ಬೆಂಬಲದೊಂದಿಗೆ ಈ ಒಂದು ಕ್ಯಾಲೆಂಡರನ್ನು ಇವತ್ತು ಬಿಡುಗಡೆ ಮಾಡಿ ಮಾಡಿದ್ದೇವೆ ಬಂಧುಗಳೇ. ಹಾಗಾಗಿ ಈ ಒಂದು ನಮ್ಮ ಬೀದರ್ ಜಿಲ್ಲೆಯಲ್ಲಿ ಪ್ರತಿಯೊಂದು ಸಮಾಜದ ಒಂದು ನಮ್ಮ ಗುರಿಯಾಗಿದೆ. ಈ ಒಂದು ಸಂಕಲ್ಪವನ್ನು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕರ್ನಾಟಕ ಪಂಚಶೀಲ ಕಲಾ ಸಾಹಿತ್ಯ ಸಮಿತಿಗೆ ಎಲ್ಲ ಬಂಧುಗಳು ಸಹಕರಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ಅನೇಕ ಅನೇಕ ಜೈ ಭೀಮ್ಗಳನ್ನು ಸಲ್ಲಿಸುತ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಭೀಮ್, ನಮೋ ಬುದ್ಧಾಯ. ನನ್ನ ಹೆಸರು ಸೂರ್ಯಕಾಂತ್ ಅಂತೇಳಿ ಕರ್ನಾಟಕ ಪಂಚಶೀಲ ಕಲಾ ಸಾಹಿತ್ಯ ಸಮಿತಿಯ ಒಂದು ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಸುಮಾರು ನಾಲ್ಕು ವರ್ಷದಿಂದ ನಾವು ಸುಮಾರು ಈ ಒಂದು ಭಜನೆ ಕಾರ್ಯಕ್ರಮವು ಸುಮಾರು ನಲವತ್ತು ವರ್ಷದಿಂದ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಬರ್ತಾ ಇದ್ದೀವಿ. ಜೊತೆ ಜೊತೆಗೆ ಇಲ್ಲಿ ಪ್ರತಿಯೊಂದು ಯಾವುದೇ ಒಂದು ಮರಣ ಮಂದಿರ ಆಗಿರ್ಬೋದು, ಯಾವುದೇ ಒಂದು ಸಮಾಜದ ಒಂದು ಧಾರ್ಮಿಕ ಕಾರ್ಯಕ್ರಮ ಆಗಿರ್ಬೋದು, ಪ್ರತಿಯೊಂದು ಕಾರ್ಯಕ್ರಮಕ್ಕೆ ನಾವು ಹಗಲು ರಾತ್ರಿ ಮನೆ ಬಿಟ್ಟು ಒಂದು ಸಮಾಜದ ಒಂದು ಸಂದೇಶವನ್ನು ಕೊಡ್ತಾ ಬರ್ತಾ ಇದ್ದೀವಿ. ಬಂದು ಈ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಒಂದು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ಕ್ಯಾಲೆಂಡರನ್ನು ಬಿಡುಗಡೆ ಮಾಡಿದ್ದೀವಿ. ಮತ್ತೊಂದು ವಿಷಯ ವಿಶೇಷವಾಗಿ ಹೇಳಬೇಕಂದ್ರೆ, ಅಕ್ಟೋಬರ್ ಹದಿನಾಲ್ಕನೇ ತಾರೀಕಲ್ಲಿ ಕರ್ನಾಟಕ ಪಂಚಶೀಲ ಕಲಾ ಸಾಹಿತ್ಯ ಸಮಿತಿ ವತಿಯಿಂದ ರಾಜ್ಯ ಮಟ್ಟದ ಭಜನೆ ಸ್ಪರ್ಧೆ ಕಾರ್ಯಕ್ರಮಗಳನ್ನು ಕೂಡ ನಾವು ಪ್ರತಿ ವರ್ಷ ಮಾಡ್ತಾಯಿದ್ದೀವಿ. ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ಯಶಸ್ವಿಯಾಗಿ ಯಶಸ್ವಿಗೊಳ್ತಾ ಇದೆ. ನಮಗೆಲ್ಲರೂ ಸಮಾಜದ ಒಂದು ಬೆನ್ನೆಲುಬಾಗಿ ನಮಗೆ ಸಹಕಾರವನ್ನು ನೀಡುತ್ತಾ ಇದ್ದಾರೆ. ಹಾಗಾಗಿ ಈ ಸಮಾಜದ ಎಲ್ಲ ಬಂಧುಗಳಿಗೆ ನನ್ನ ಜೈ ಭೀಮಗಳನ್ನು ಹೇಳುತ್ತೆ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಭೀಮ್, ನಮೋ ಬುದ್ಧ.
ಕರ್ನಾಟಕ ಪಂಚಶೀಲ ಕಲಾ ಸಮಿತಿ ಬೀದರ್ ವತಿಯಿಂದ ಪ್ರತಿ ವರ್ಷವೂ ಕೂಡ ಹೊಸ ವರ್ಷದಲ್ಲಿ ಕ್ಯಾಲೆಂಡರ್ ಬಿಡುಗಡೆ ಮಾಡೋಂಥ ಒಂದು ಪ್ರಕ್ರಿಯೆ ಇದ್ದೇ ಇರ್ತದೆ. ಒಂದು ಹೊಸ ಹೊಸ ಅಧ್ಯಯನ ಮಾಡೋ ಮುಖಾಂತರ, ಅಂದರೆ ವರ್ಷದಲ್ಲಿ ಏಸು ಮಹಾ ಮಹಾತ್ಮರು ನಮ್ಮನ್ನು ಅಗಲಿದ್ದಾರೆ, ನಮ್ಮಲ್ಲಿ ಏನು ಜೀವಂತ ಇದ್ದ ಕೆಲಸ ಮಾಡಿದರೆ ಅಂಥವ್ರ ಒಂದು ಕೆಲಸದ ದಿನಗಳನ್ನು ಈ ಶೀರ್ಷಿಕೆಯಲ್ಲಿ ಪ್ರಕಟಿಸಿ ಜನರಿಗೆ ಜಾಗೃತ ಮಾಡೋಂಥ ಕೆಲಸ ಭಾಳ ಒಂದು ದೊಡ್ಡ ಕೆಲಸ ಒಂದು ಇವತ್ತು ಈ ಕಲಾ ಪರಿಷತ್ತವ್ರು ಮಾಡಿದರೆ ಅವರಿಗೆ ನಾನು ನಿಮ್ಮ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ ಇವತ್ತು ಈ ಶೀರ್ಷಿಕೆ ಏನು ಇವತ್ತು ಬಂದದ ಕ್ಯಾಲೆಂಡರ್ ಇವತ್ತೆಲ್ಲರೂ ಮನೆ ಮನೆಗೆ ಖರೀದಿ ಮಾಡಬೇಕು. ಯಾಕಂದ್ರೆ ಅವರು ಭಾಳ ಶ್ರಮ ವಹಿಸಿ ಇವತ್ತು ಇದು ಕ್ಯಾಲೆಂಡರ್ ತಯಾರು ಮಾಡ್ರು. ಒಳ್ಳೆ ಒಳ್ಳೆ ಫೋಟೋಗಳು, ಅನೇಕ ವಿಚಾರಗಳನ್ನ ಇದ್ರಾಗ ನಮಗೆ ತಿಳುವಳಿಕೆ ತಿಳಿ ತಿಳಿ ತಿಳಕ್ಕೆ ಬರ್ತದೆ. ಅದಕ್ಕಾಗಿ ಇವತ್ತೆಲ್ಲ ಕ್ಯಾಲೆಂಡರ್ ಮಾಡಿ ಅವ್ರಿಗೆ ಪ್ರೋತ್ಸಾಹ ಮಾಡಬೇಕು. ಅವರಿಗೆ ಇದೇ ರೀತಿ ಸಮಾಜದ ಕೆಲಸ ಮಾಡಲಿ ಅಂತ ಅವರಿಗೆ ನಾನು ಶುಭ ಹಾರೈಸ್ತೇನೆ. ಮತ್ತೊಮ್ಮೆ ಈ ಒಂದು ಈ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭದಲ್ಲಿ ಹೊಸ ವರ್ಷ ಎಲ್ಲರಿಗೆ ಮತ್ತೊಮ್ಮೆ ಶುಭಾಶಯಗಳು ಕೋರಿಸ್ತೇನೆ. ಜೈ ಭೀಮ್.
ಕರ್ನಾಟಕ ಪಂಚಶೀಲ ಸಾಹಿತ್ಯ ಕಲಾ ಸಮಿತಿ ವತಿಯಿಂದ ಬೀದರ್ನಲ್ಲಿ
ಆಯಿತು, ಅವನಿಗೆ ಮನೆ ಮನೆಗೆ ಕಳಿಸ್, ಮನೆಗೆ ಕಳಿಸ್, ನಾ ಹೇಳ್ತೀನಿ ಈಗ. ಅದು ಮತ್ತೆ ನೆನಪಿ ಹೋಯ್ತು.
ಇವತ್ತು ಭಾಳ ಹೆಮ್ಮೆ ಅನಿಸ್ತದೆ.
ಹಾಂ, ಪ್ಲೀಸ್.
ಯಾಕಂದ್ರೆ ಕಲಾ ತಂಡ ವತಿಯಿಂದ ಕ್ಯಾಲೆಂಡರ್ ಬಿಡುಗಡೆ ಮಾಡ್ಯಾರ. ಈ ಕ್ಯಾಲೆಂಡರ್ನಲ್ಲಿ ಸಂಪೂರ್ಣ ನಮ್ಮದು ದೇಶದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ಇವತ್ತೇನು ಜನಪ್ರತಿ ಜನ ಪರವಾಗಿ ಏನು ಹೋರಾಟ ಮಾಡ್ತಾ ಅಂಥದ್ದೆಲ್ಲ ಇತಿಹಾಸ ಏನಿದ್ರು ಬರ್ದಾರ. ತಾವೆಲ್ಲರೂ ಮನೆ ಮನೆಗೆ ಈ ಕ್ಯಾಲೆಂಡರ್ ತಗೊಂಡು, ಈ ಕ್ಯಾಲೆಂಡರ್ ತಾವು ಓದ್ಕೊಂಡು, ಈ ವಿಚಾರ ತಮ್ಮಲ್ಲಿ ಇಟ್ಕೊಂಡು, ಇವತ್ತು ಇದೇ ವಿಚಾರ ಪ್ರಕಾರ ತಾವೆಲ್ಲರೂ ಬಲಿಷ್ಠ ಆಗ್ಬೇಕಂತ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ.
ಪಂಚಶೀಲ ಕಲಾ ಸಮಿತಿ ಬೀದರ್ ಅವರು ಇವತ್ತು ಎರಡು ಸಾವಿರ ಇಪ್ಪತ್ತಾರನೇ ವರ್ಷದ ನೂತನ ಕ್ಯಾಲೆಂಡರ್ ತಂದಿದ್ದಾರೆ. ಇದು ಕೇವಲ ಸಾಮಾನ್ಯ ಕ್ಯಾಲೆಂಡರ್ ಅಲ್ಲ, ಇದು ಇಡೀ ದಲಿತ ಸಮುದಾಯದ ಚರಿತ್ರೆಯನ್ನು ತಿಳಿಸುವಂಥ ಪ್ರತಿಯೊಂದು ದಿನಾಂಕಗಳು ಅವರು ನಮೂದಿಸಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನದ ಪ್ರತಿಯೊಂದು ಘಟನೆಗಳು ಕೂಡ ಈ ಕ್ಯಾಲೆಂಡರ್ನಲ್ಲಿ ಅಳವಡಿಸಿದ್ದಾರೆ. ಅದಲ್ಲದೆ ಈ ದೇಶದ ಶೋಷಿತ ಸಮುದಾಯಗಳಿಗಾಗಿ ತ್ಯಾಗ ಬಲಿದಾನ ನೀಡಿರ್ತಕ್ಕಂಥ ಅನೇಕ ಮಹಾಪುರುಷರ ಎಲ್ಲ ಜನ್ಮದಿನಗಳು, ಅವರ ಸಾಧನೆಗಳ ದಿನಾಂಕಗಳನ್ನು ಗುರುತಿಸಿ ಇದು ಒಂದು ರೀತಿ ಜಾಗೃತಿ ಮಾಡ್ತಕ್ಕಂಥ ಕೆಲಸ ಅವರು ಮಾಡಿದ್ದಾರೆ. ಅವರಿಗೆ ತುಂಬ ತುಂಬ ಇಡೀ ನಮ್ಮ ದಲಿತ ಸಮುದಾಯದ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತೇವೆ. ಮತ್ತು ಇಡೀ ನಮ್ಮ ದಲಿತ ಸಮುದಾಯದ ಕಾರ್ಯಕರ್ತರು ಈ ಕ್ಯಾಲೆಂಡರ್ಗಳನ್ನು ಖರೀದಿ ಮಾಡಿ ತಮ್ಮ ಮನೆಯಲ್ಲಿ ಇಕ್ಕಬೇಕು ಮತ್ತು ತಮ್ಮ ಮುಂದಿನ ಪೀಳಿಗೆ ಮಕ್ಕಳಿಗೆ ಈ ವಿಶೇಷವಾದಂಥ ದಿನಗಳನ್ನು, ದಿನಾಂಕಗಳನ್ನು, ಆ ಘಟನೆಗಳನ್ನು ಮತ್ತು ಅನೇಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನುಡಿಮುತ್ತುಗಳನ್ನು ಅವರು ವ್ಯಾ ಅವರು ವ್ಯಾಖ್ಯಾನಿಸಿದಂಥ ವ್ಯಾಖ್ಯಗಳನ್ನು ಇದನ್ನು ನಮೂದಿಸಿ ಒಂದು ರೀತಿ ಜಾಗೃತಿ ಕೆಲಸ ಮಾಡಿದ್ದಾರೆ. ಅವರಿಗೆ ತುಂಬ ಮತ್ತೊಮ್ಮೆ ಅಭಿನಂದನೆಗಳು. ಈ ಹೊತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ದಲಿತ ಸಂಘಟನೆ ಮುಖಂಡರಿಗೆ, ಎಲ್ಲ ಕಲಾ ಸಮಿತಿಯ ಸದಸ್ಯರಿಗೆ ಮತ್ತೊಮ್ಮೆ ಅಭಿನಂದನೆಗಳು. ಜೈ ಭೀಮ್.